ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವು Sportico resort ಹೋಗ್ತಿದ್ದೀವಿ. ತುಂಬಾ ರಿವ್ಯೂಸ್ ಎಲ್ಲ ನೋಡಿ ತುಂಬಾ ಚೆನ್ನಾಗಿದೆ. ಇಲ್ಲಿಂದ ಒನ್ ಟೂ ಅವರ್ಸ್ ಜರ್ನಿ ಇದೆ. ಸೊ ನಾವು ಡೇ ಔಟ್ ಪ್ಯಾಕೇಜ್ ತಗೊಂಡಿದ್ದೀವಿ. ಯಾವ ತರ ಇದೆ, ಆ, ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ ಯಾವ ತರ ಇದೆ ಅನ್ನೋ ಅಂತ ನೋಡ್ಲಿಕ್ಕೆ. ಯಾಕಂದ್ರೆ ನಾನು ಗೂಗಲ್ ಅಲ್ಲಿ ನೋಡ್ಬೇಕಾದ್ರೆ, ಇಮೇಜಸ್ ಅಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ಸ್ವಿಮ್ಮಿಂಗ್ ಪೂಲ್ ಅಂತೂ ತುಂಬಾ ಚೆನ್ನಾಗಿದೆ, ಅಡ್ವೆಂಚರ್ ಗೇಮ್ಸ್ ಅಂತೂ ತುಂಬಾ ತುಂಬಾ ಚೆನ್ನಾಗಿದೆ. ಸೊ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. ನೋಡೋಣ ಯಾವ ತರ ಇದೆ ಅಂತ ನಾನು ನಿಮ್ಗೆ ಡೀಟೇಲ್ ಅಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ. ಪೀಹು ಎಂಚ ಅವನುಂಡು ಬಲ ಇತ್ತೆ ಪೋಪುನಿ ಪನ್ನಾಗ ನೀರ್ದಡೆ ಗೊಬ್ಬೆರೆ ಪಲ್ಲ ಎಂಚ ಅವನುಂಡು, ಎಂಚ ಫೀಲ್ ಮಂತುಂದುಲ್ಲಾರು?
ಫಸ್ಟ್ ಜಿಪ್ ಓಪನ್ ಮಾಡು ಬಾಬಾ.
ಖುಷಿ ಅವನುಂಡೆ?
ಗುಡ್ಡ ಹಾಕೊಂಡು ಗುಡ್ಡ.
ಗುಡ್ಡು ಗುಡ್ಡ ಆಪುಂಡೆ. ಇತ್ತೆ ನೀರ್ಡ್ ಗೊಬ್ಬೆರೆ, ನೀರ್ಡ್ ಗೊಬ್ಬರ ಶೀತ ಆತಿನತೆ ಫಸ್ಟ್.
ಕಿತ್ಕೊ ಡ್ಯಾಡಿ.
ನೀರ್ಡ್ ಗೊಬ್ಬರ ಇಜ್ಜಿ, ಓಕೆನಾ?
ನೀರ್ ಗೊಬ್ಬರ ಬೋಡ.
ನೀರ್ಡ್ ಗೊಬ್ಬರ ಇಜ್ಜಿ, ನೀರ್ಡ್ ಗೊಬ್ಬರ ಇಜ್ಜಿ. ಇರೆಗ್ ಇರ್ ಮಿತ್ತಡೆ ಅಡ್ವೆಂಚರ್ ಗೇಮ್ಸ್ ಪೂರ ಮಾತ್ರ ಗೊಬ್ಬರ, ಓಕೆನಾ?
ನೀರ್ ಗೊಬ್ಬರ ಮಮ್ಮಿ.
ನಮ್ಮ ಮನೆಯಿಂದ ಏಯ್ಟಿ ಫೈವ್ ಕಿಲೋಮೀಟರ್ ತೋರಿಸ್ತಾ ಇದೆ. ತುಂಬಾನೇ ದೂರ ಇದೆ. ಬರೀ ನಾವು ಹೋಗ್ಬೇಕಾದ್ರೆ, ಇಲ್ಲಿಂದ ಹೊರಡ್ಬೇಕಾದ್ರೆ ಟೆನ್ ತರ್ಟಿ ಆಗಿದೆ. ಇವಾಗ ಅಲ್ಲಿ ರೀಚ್ ಆಗ್ಬೋದು ಟ್ವೆಲ್ ಏನೋ ಆಗ್ಬೋದು ಅಂತ ಅನ್ಕೊಳ್ತೀನಿ, ಗೊತ್ತಿಲ್ಲ. ಇನ್ನು ಅಲ್ಲಲ್ಲಿ ಸ್ಟಾಪ್ ಮಾಡಿಕೊಂಡು ಮಕ್ಕಳಿಗೆ ತಿಂಡಿ ತಗೊಂಡು ಅದೆಲ್ಲ ಹೋಗ್ಬೇಕಾದ್ರೆ ತುಂಬ ಲೇಟ್ ಆಗ್ಬೋದು. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಬಟ್ ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ ಆ, ಅಲ್ಲಿ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಈ ರೆಸಾರ್ಟ್ ಬಂದ್ಬಿಟ್ಟು, ಅಂದರೆ Sportico Luxury resort ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಹಾಗೆ ರಿವ್ಯೂಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ನೋಡೋಣ ಹೇಗಿದೆ ಅಂತ. ತುಂಬಾನೇ ಖುಷಿ ಆಗ್ತಿದೆ, ಯಾಕಂದ್ರೆ ವೀಕೆಂಡ್ ಹೋಗ್ತಾ ಇದ್ದೀವಿ. ಒಂದು ನಮಗೆ ಪೀಸ್ಫುಲ್ ಮೈಂಡ್ ಬೇಕಂದ್ರೆ ಅಲ್ಲಲ್ಲಿ ಸ್ವಲ್ಪ ಚೇಂಜಸ್ ಇರಬೇಕು. ಸೊ ಈ ಸಲ ನಾವು ಬಂದ್ಬಿಟ್ಟು ಈ ರೆಸಾರ್ಟಿಗೆ ಹೋಗ್ತಿದ್ದೀವಿ. ಅದು ಮಕ್ಳ ಜೊತೆ, ಫ್ಯಾಮಿಲಿ ಜೊತೆ ಹೋಗ್ತಿರ್ಬೇಕಾದ್ರೆ ನಿಜವಾಗ್ಲೂ ಒಂದು ಫ್ಯಾಮಿಲಿಗೆ ಟೈಮ್ ಕೊಟ್ಟಾಗೇನೆ ಆಗ್ತದೆ. ಯಾಕಂದ್ರೆ ಈ ಬ್ಯುಸಿ ಲೈಫಲ್ಲಿ, ಬ್ಯುಸಿ ಶೆಡ್ಯೂಲಲ್ಲಿ ತುಂಬಾನೇ ಆ, ತುಂಬಾನೇ ಕು- ಒಟ್ಟಿಗೆ ಕೂತ್ಕೊಂಡು ಮಾತಾಡೋದೆಲ್ಲ ತುಂಬಾ ಕಡಿಮೆ. ಕೈಯಲ್ಲಿ ಫೋನ್ ಆಯ್ತು, ಅದು ಇದು ಅಂತ. ಸೊ ಈ ತರ ಹೋದಾಗ ಎಲ್ಲರ ಜೊತೆಲಿ ಕೂತ್ಕೊಂಡು ಆಟ ಆಡ್ತಾ ಫನ್ ಆಕ್ಟಿವಿಟೀಸ್ ಆಗಿರ್ಬೋದು, ಇಲ್ಲಾಂದ್ರೆ ಮಾತಾಡೋದು ಎಲ್ಲಾನು ಚೆನ್ನಾಗಿರುತ್ತೆ. ಸೊ ಹೋಗ್ತಾ ಇರ್ಬೇಕಾದ್ರೆ ರೋಡಲ್ಲಿ ಈ ತರ ರೋಡ್ ಪಕ್ಕದಲ್ಲೇ ಈ ತರ ಗಾರ್ಡನ್ ಇತ್ತು. ಸೊ ಇಲ್ಲೊಂಚೂರು ಫೋಟೋ ತೆಗಿಬೇಕಾದ್ರೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇಲ್ಲೊಂಚೂರು ಆಯ್ತು. ಸೇವಂತಿಗೆದು ಗಿಡ ಎಲ್ಲ ಗಾರ್ಡನ್ ಇತ್ತು. ಸೊ ಇಲ್ಲಿ ಚಂದಕ್ಕೆ ಒಂಚೂರು ಫೋಟೋಸ್ ತಗೊಂಡೆ, ಯಾಕಂದ್ರೆ ಸ್ಟೇಟಸ್ ಅಪ್ಲೋಡ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ನೋಡೋಣ ನೆಕ್ಸ್ಟ್ <laughs> ಏನ್ ಸಿಗುತ್ತೆ ಅಂತ. ಸೊ ಇನ್ನು ಇಲ್ಲಿಂದ ನಮ್ಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಅಂತ ತೋರಿಸ್ತಿದೆ, ಹತ್ತಿರ ಆಗ್ತಾ ಇದ್ದೀವಿ. ನೋಡೋಣ ಯಾವ ತರ ಇದೆ ಅಂತ ಗೊತ್ತಿಲ್ಲ. ನಾವು ತುಂಬಾ ಲೇಟ್ ಆಯ್ತು, ಇವಾಗ್ಲೇ ಇಲ್ಲಿ ಟ್ವೆಲ್ ಟ್ವೆಂಟಿ ಆಯ್ತು. ನೋಡೋಣ. ಇಲ್ಲಿಂದ ಫೋರ್ ಮಿನಿಟ್ಸ್ ತೋರಿಸ್ತಾ ಇದೆ. ಓಕೆ, ಬಂದ್ವಿ. ಇವಾಗ ನಿಸರ್ಗ ವಿಷನ್ ಸಿಟಿ ಒಳಗಡೆ ಎಂಟರ್ ಆಗ್ತಾ ಇದ್ದೀವಿ. ಇಲ್ಲಿಂದ ಇದ್ರೊಳಗಡೆನೆ ಬಂದ್ಬಿಟ್ಟು ನಮ್ದು Sportico Luxury resort ಇರೋದು. ಸೊ ಗೊತ್ತಿಲ್ಲ ಯಾವ ಥರದಿಂದ ನಾವು ಬರ್ಬೇಕಾದ್ರೆ ತುಂಬಾ ಲೇಟ್ ಆಯ್ತು. ಬೆಳಿಗ್ಗೆ ನೈನ್ ಓ ಕ್ಲಾಕ್ ಇರ್ಬೇಕಿತ್ತು. ಡೇ ಔಟ್ ಪ್ಯಾಕೇಜ್ ಬಂದ್ಬಿಟ್ಟು ನೈನ್ ಇಂದ ಸಿಕ್ಸ್ ಪಿ ಎಂ ತನಕ ಇದೆ. ನಾವು ಇವಾಗ ರೀಚ್ ಆಗ್ತಿರೋದು ಟ್ವೆಲ್ ತರ್ಟಿ ಆಗ್ತಾ ಬಂತು. ಸೊ ಇಲ್ಲಿ ಗೇಟ್ ಹತ್ರ ನಮ್ಮನ್ನು ಸ್ಟಾಪ್ ಮಾಡಿಬಿಟ್ಟು ನಮ್ದು ಮಕ್ಳಿಗೆ ನಾವು ಸ್ನ್ಯಾಕ್ಸ್ ಎಲ್ಲ ತಗೊಂಡಿದ್ವಿ. ಆ ಸ್ನ್ಯಾಕ್ಸ್ ಅನ್ನೆಲ್ಲ ಒಳಗಡೆ ಬಿಡ್ತಾ ಇರ್ಲಿಲ್ಲ ತಗೊಂಡು ಹೋಗ್ಲಿಕ್ಕೆ. ಸೊ ಇಲ್ಲೇ ಡೆಪಾಸಿಟ್ ಮಾಡ್ಲಿಕ್ಕೆ ಹೇಳಿದ್ರು. ರಿಟರ್ನ್ ಬರ್ಬೇಕಾದ್ರೆ ವಾಪಸ್ ಕೊಡ್ತಾರಂತೆ. ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ಎಲ್ಲ ಕಡೆ ಗ್ರೀನರಿ ಕಾಣ್ತಾ ಇದೆ. ಆ ನಿಜವಾಗ್ಲೂ ಇಷ್ಟು ಚೆನ್ನಾಗಿರೋ ರೆಸಾರ್ಟ್ ನಾನು ಯಾವತ್ತೂ ನೋಡಿರ್ಲಿಲ್ಲ. ತುಂಬಾ ರೆಸಾರ್ಟ್ಸ್ ನಾನು ವಿಸಿಟ್ ಮಾಡಿದ್ದೀನಿ, ಬಟ್ ಈ ತರ ಇಷ್ಟು ದೊಡ್ಡ ರೆಸಾರ್ಟ್ ನಾನು ಎಲ್ಲೂ ನೋಡಿರ್ಲಿಲ್ಲ. ಅಷ್ಟು ತುಂಬಾ ಕ್ಲೀನ್ ಇದೆ. ಅದಕ್ಕಿಂತ ಅದೇ ತುಂಬಾ ಕ್ಲೀನ್ ಇದ್ದು ಫೆಸಿಲಿಟಿ ಕೂಡ ಆಗಿರ್ಬೋದು, ಒಂದು ಟ್ರೀಟ್ ಮಾಡೋದು ಸ್ಟಾಫ್ಸ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿತ್ತು. ಆ ಇವಾಗಲೇ ಟ್ವೆಲ್ ಥರ್ಟಿ ಆಯ್ತು ನಾವು ರೀಚ್ ಆಗ್ಬೇಕಾದ್ರೆ. ನಾವು ಬೇಗ ಬರ್ತಿದ್ರೆ ಎಲ್ಲ ಅಡ್ವೆಂಚರ್ ಗೇಮ್ಸ್ ಏನಾದ್ರು ಆಟ ಆಡ್ಬೋದಿತ್ತು. ಬಟ್ ನಮ್ಗೆ ಗೊತ್ತಿಲ್ಲ ಎಷ್ಟು ಗೇಮ್ಸ್ ನಾವು ಕವರ್ ಮಾಡ್ಬೋದು ಅಂತ. ಅಡ್ವೆಂಚರ್ ಗೇಮ್ಸಿಗೂ ನಾವು ಎಕ್ಸ್ಟ್ರಾ ಪ್ಯಾಕೇಜ್ ತಗೊಳ್ಬೇಕು. ಸೊ ಫಸ್ಟ್ ನಾವು ಇವಾಗ ಕಾರ್ ಪಾರ್ಕ್ ಮಾಡ್ಕೊಂಡು ಸ್ವಲ್ಪ ಸೀನರಿ ನೋಡ್ಕೊಂಡು ಆಮೇಲೆ ರಿಸೆಪ್ಷನ್ ಏರಿಯಾಗೆ ಹೋಗ್ಬಿಟ್ಟು ಪ್ಯಾಕೇಜ್ ತಗೊಳ್ಳೋಣ ಅಂತ ಇದ್ದೀವಿ. ಅದಕ್ಕಿಂತ ಮುಂಚೆ ಜೋರು ಹಸಿವಾಗ್ತಿದೆ, ಯಾಕಂದ್ರೆ ಮನೇಲಿ ಬೆಳಿಗ್ಗೆ ಸೆವೆನ್ ತರ್ಟಿ ಏಯ್ಟಿಗೆ ಎದ್ದು ಮಾಡಿರೋದು. ಅದಾದ್ಮೇಲೆ ಹೊರಡ್ಲಿಕ್ಕೆ ಬೇಗ ಹೊರಟಿದ್ವಿ, ಬಟ್ ಆಗಿಲ್ಲ ಆ ಟೈಮಿಗೆ ಮನೆ ಬಿಡ್ಲಿಕ್ಕೆ. ಬಿಡ್ಬೇಕಾದ್ರೆ ಲೇಟ್ ಆಯ್ತು. ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿಂದಾನೇ ನೋಡಿ ಯಾವ ತರ ವ್ಯೂ ಇದೆ ಅಂದ್ರೆ ನಿಜವಾಗ್ಲೂ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಎಲ್ಲಾ ಕಡೆ ಗ್ರೀನರಿ ಇದೆ. ಅದು ಬಿಟ್ಟು ಬ್ಯಾಂಗ್ಳೂರ್ದು ಬಿಗ್ಗೆಸ್ಟ್ ಪೂಲ್ ಅಂತಾನೆ ಹೇಳ್ಬೋದಂತೆ, ಸ್ವಿಮ್ಮಿಂಗ್ ಪೂಲ್ ಅಷ್ಟು ದೊಡ್ಡದಿದೆ ಅಂತೆ. ಸೊ ಅದು ನಾವೆಲ್ಲ ಅಡ್ವೆಂಚರ್ ಗೇಮ್ಸ್ ಆಗ್ಬಿಟ್ಟು ಆಮೇಲೆ ಹೋಗೋಣ ಅಂತ ಇದ್ದೀವಿ. ಸೊ ನನ್ನ ಮಕ್ಳಂತೆಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಎಲ್ಲಾ ಕಡೆ ನೋಡಿ ಗ್ರೀನರಿ, ತುಂಬಾ ಸ್ಪೇಸ್ ಅಂತೂ ತುಂಬಾ ದೊಡ್ಡದಾಗಿದೆ. ಇವಾಗ ಫಸ್ಟ್ ನಾವು ಎಂಟರ್ ಆದ ತಕ್ಷಣ ನಮ್ಗೆ welcome drinks ಕೊಟ್ರು. ಬಟ್ welcome drinks ಅಷ್ಟೇನು ಚೆನ್ನಾಗಿರ್ಲಿಲ್ಲ. ಹಾಗೆ ಮಕ್ಕಳೆಲ್ಲ ಅಂದ್ರು ಊಟ ಮಾಡೋ ಮುಂಚೆ ಔಟ್ ಸಾರಿ ಇಂಡೋರ್ ಗೇಮ್ಸ್ ಎಲ್ಲ ಸ್ವಲ್ಪ ಆಟ ಆಡೋಣ ಅಂತ. ಇಂಡೋರ್ ಗೇಮ್ಸ್ ಕೂಡ ತುಂಬಾನೇ ಚೆನ್ನಾಗಿತ್ತು.
ಬಟ್ ನಾವು ಅಷ್ಟೊಂದು ಆಟಾಡ್ಲಿಕ್ಕೆ ಆಗಿಲ್ಲ, ಯಾಕಂದ್ರೆ ಫಸ್ಟ್ ಹೋಗಿ ಊಟ ಮಾಡೋಣ, ಅಷ್ಟು ಹಸಿವು ಆಗ್ತಿತ್ತು. ಆಮೇಲೆ ಬೇರೆ ಇಂಡೋರ್, ಯಾಕಂದ್ರೆ ತುಮ್ ಮನೇಲಿ ಕೂಡ ನಾವು ಆಡ್ತಾನೆ ಇರ್ತೀವಿ ಆ ಥರ ಅಂತೇಳಿ, ತಂಬೋಲ ಆಗಿರ್ಬೋದು, ಕ್ಯಾರಮ್ ಆಗಿರ್ಬೋದು, ಚೆಸ್ ಆಗಿರ್ಬೋದು. ಸೊ ಸ್ವಲ್ಪ ಹೊತ್ತೇನೋ ಇಲ್ಲಿ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಫಸ್ಟ್ ಊಟ ಮಾಡೋಣ ಅಂತಾನೇ ಇತ್ತು, ಅಷ್ಟು ಹಸಿವಾಗ್ತಿತ್ತು. ಯಾಕಂದ್ರೆ ಸ್ನ್ಯಾಕ್ಸ್ ಕೂಡ ಏನ್ ತಗೊಂಡಿದ್ವಿ ನಾವು ತಿಂದಿರ್ಲಿಲ್ಲ, ಊಟ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾರಲ್ಲೇ ಇಟ್ಟಿದ್ವಿ. ಅದನ್ನೇ ನಾವು ಡೆಪಾಸಿಟ್ ಮಾಡಿ ಇವಾಗ ಒಳಗಡೆ ಬಂದಿದ್ದೀವಿ. ಇಲ್ಲಿ ಕೂತ್ಕೊಂತ ವ್ಯೂ ನೋಡ್ಬೇಕಂದ್ರೆ ನಿಜವಾಗ್ಲೂ ಅಷ್ಟು ಖುಷಿ ಆಗ್ತಿದೆ. ಆ ಇಷ್ಟು ಚೆನ್ನಾಗಿರೋದು ಎಲ್ಲೂ ನಾನು ನೋಡಿಲ್ಲ. ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಂಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಆ, ನೋಡ್ತಾನೆ ಇರೋಣ. ಅಷ್ಟು ಪ್ಲೇಸ್ ತುಂಬ ಅಂದ್ರೆ ಆ, ಈ ತರ ಪ್ಲೇಸ್ ಎಲ್ಲೂ ನಾನು ನೋಡಿದಾಗೆ ಇಲ್ಲ. ತುಂಬಾ ರೆಸಾರ್ಟ್ ಎಲ್ಲ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಬಟ್ ಇಲ್ಲಿದಂತ ಅಂತ ಹೇಳಿದ್ರೆ ಎಲ್ಲಾ ರೆಸಾರ್ಟಿಗಿಂತ ತುಂಬಾ ಚೆನ್ನಾಗಿದ್ದು ಇದೆ ಅಂತಾನೆ ಹೇಳ್ಬೋದು. ಗ್ರೇಟ್ ಅಮ್ಯುನಿಟೀಸ್ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಆ, ತುಂಬಾನೇ ರೀಲ್ಸ್ ಮಾಡ್ಬೇಕು ಅಂತಾನೆ ಅನ್ಕೊಂಡಿದ್ದೆ, ಫೋನಲ್ಲಿ ಚಾರ್ಜ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಯಾಕಂದ್ರೆ ರೀಲ್ಸ್ ಅಂದ್ರೆ ತುಂಬಾನೇ ಹುಚ್ಚು ನಂಗೆ. ಸೊ ರೀಲ್ಸ್ ಎಲ್ಲ ಮಾಡೋಣ, ಪ್ಲೇಸ್ ತುಂಬಾ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಸೊ ಸ್ವಲ್ಪ ರೀಲ್ಸ್ ಮಾಡ್ಕೊಂಡೆ. ಏನಿಲ್ಲ ಅಂದ್ರೆ ಮ್ಯೂಸಿಕ್ ಹಾಕೊಂಡೆಲ್ಲ ಏನು ಮಾಡಿಲ್ಲ, ಬಟ್ ಏನಂದ್ರೆ ಒಂದು ವಾಕ್ ಮಾಡೋದು ಆ ಥರ ಅಂತ ಮಾಡ್ಕೊಂಡ್ವಿ. ಸೊ ಇಲ್ಲಿ ಫಸ್ಟ್ ಲಂಚ್ಗೆ ಬಂದ್ವಿ. ನಾನು ಆಗದಿಂದ ಕಾಯ್ತಿದ್ದೆ ಯಾವಾಗ ಊಟ ಮಾಡ್ತೀವಿ ಅಂತ, ಅಷ್ಟು ಹಸಿವಾಗ್ತಿತ್ತು ಹಸಿವಾಗ್ತಿತ್ತು. ಯಾಕಂದ್ರೆ ಜರ್ನಿ ತುಂಬಾ ದೂರ ಆಯ್ತು ನಮ್ಗೆ, ಟೂ ಅವರ್ಸ್ ಆಯ್ತು, ಏಯ್ಟಿ ಫೈವ್ ಕಿಲೋಮೀಟರ್ಸ್ ಇದೆ ಅಲ್ವಾ. ಅಲ್ಲಿಂದ ಇಲ್ಲಿ ತನಕ ಬರೋದಂದ್ರೆ ತುಂಬಾನೇ ನಂಗೆ ಜರ್ನಿ ಮಾಡೋದಂದ್ರೆ ನಂಗೆ ಇಷ್ಟ ಇಲ್ಲ. ಸೊ ಅದ್ರಲ್ಲಿ ಇಷ್ಟೊತ್ತು ಮಾಡಿದೀನಿ ಅಂದ್ರೆ ನಿಜವಾಗ್ಲೂ ನಾನೇ ಗ್ರೇಟ್ ಅಂತ ಅನ್ಕೋಬಹುದು. ಅಷ್ಟು ದೂರದಿಂದ ಬರೋದು ಮತ್ತೆ ಆಟಾಡು ಅಂತ ಹೇಳಿದ್ರೆ ನಿಜವಾಗ್ಲೂ ಆಗಲ್ಲ. ಬಟ್ ಈ ಪ್ಲೇಸ್ ನೋಡಿ ಆದ್ಮೇಲೆ ತುಂಬಾ ಪೀಸ್ಫುಲ್ ಆಗಿತ್ತು, ಹಾಗೆ ರಿಲ್ಯಾಕ್ಸಿಂಗ್ ಆಗಿತ್ತು. ಸೊ ಇಲ್ಲೇ ಫಸ್ಟ್ ಬಂದ್ಬಿಟ್ಟು ನೋಡಿದ್ವಿ ಏನೆಲ್ಲ ಐಟಮ್ಸ್ ಇದೆ ಅಂತ ಫುಡ್ ಇದ್ದು. ಸೊ ಬುಫೆ ಆಗಿರೋದ್ರಿಂದ ಎಲ್ಲ ನೋಡಿದ್ವಿ ಟೇಸ್ಟಿಗೆ. ಬಟ್ ವೆಜ್ ಅವರಿಗೆ, ವೆಜಿಟೇರಿಯನ್ ಅವರಿಗೆ ಬೇರೆನೆ ವೆಜ್ ಸಪ್ರೇಟ್ ಆಗಿತ್ತು, ಹಾಗೆ ನಾನ್ ವೆಜಿಟೇರಿಯನ್ಗೆ ನಾನ್ ವೆಜಿಟೇ ನಾನ್ ವೆಜ್ ಸಪ್ರೇಟ್ ಆಗಿತ್ತು. ಸೊ ನೋಡ್ಬೋದು ಯಾವ ಥರ ಎಲ್ಲ ಫುಡ್ ಇದೆ ಅಂತ. ಟೇಸ್ಟ್ ಬಂದ್ಬಿಟ್ಟು ನಿಜವಾಗ್ಲೂ ಅಮೇಝಿಂಗ್ ಆಗಿತ್ತು, ಅಷ್ಟು ಚೆನ್ನಾಗಿದ್ದು. ನಾನು ತಿಂದಿರೋದು ಬಿರಿಯಾನಿ, ಚಿಕನ್ ಪೆಪ್ಪರ್ ಆ ಥರ ಅಂತೆಲ್ಲ ತಗೊಂಡೆ. ಹಾಗೆ ಪಾಸ್ತಾ, ನೂಡಲ್ಸ್ ಇತ್ತು, ಫ್ರೈಡ್ ರೈಸ್ ಇತ್ತು. ಆ, ಆಮೇಲೆ ನಾನು ತೊಗೊಂಡಿದ್ದು ಸ್ವಲ್ಪ ಎಲ್ಲಾನು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡೋದು ತೊಗೊಂಡ್ವಿ. ಫ್ರೂಟ್ ಸಲಾಡ್ ಆಗಿರ್ಬೋದು, ವೆಜ್ ಸಲಾಡ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು ಫುಡ್ ಫುಡ್ ಅಂತೂ. ಸೊ ನೋಡೋಣ ಇವಾಗ ಊಟ ಆದಮೇಲೆ ನೆಕ್ಸ್ಟ್ ಅಡ್ವೆಂಚರ್ ಗೇಮ್ಸಿಗೆ ಹೋಗ್ತಿದ್ದೀವಿ. ಆವಾಗದಿಂದ ಎಕ್ಸೈಟೆಡ್ ಆಗಿರ್ತಿರೋದೇ ಈ ಗೇಮ್ಸಿಗೆ, ಯಾಕಂದರೆ ಅಷ್ಟು ಇತ್ತು ಗೇಮ್ಸ್ ಅಂತೂ. ತುಂಬಾನೇ ನಾವು ಪ್ಯಾಕೇಜಲ್ಲಿ ನೋಡ್ಬೇಕಾದ್ರೆ ತುಂಬಾನೇ ಗೇಮ್ಸ್ ಇತ್ತು. ಸೊ ನೋಡೋಣ ಯಾವೆಲ್ಲ ಗೇಮ್ಸ್ ಎಲ್ಲ ಇದೆ, ಹೇಗಿದೆ ಅಂತ. ಸೊ ಇಲ್ಲಿಂದ ನಮಗೆ ಆ ಪ್ಲೇಸಿಗೆ ಅಡ್ವೆಂಚರ್ ಗೇಮ್ಸಿಗೆ ಹೋಗ್ಬೇಕಂದ್ರೆ ಒಂದು ಫೋರ್ ಮಿನಿಟ್ಸ್ ಬೇಕು. ಸೊ ಹೋಗ್ತಿದ್ದೀವಿ, ನೋಡೋಣ ಎಲ್ಲ ಏನೆಲ್ಲ ಗೇಮ್ಸ್ ಇದೆ ಅಂತ.
ಇನ್ನೂ ಕೆಲಸ ಎಲ್ಲ ಆಗ್ತಿತ್ತು, ಇನ್ನೂ ಬಿಲ್ಡಿಂಗ್ಸ್ ಎಲ್ಲ ಅಂಡರ್ ಕನ್ಸ್ಟ್ರ ಕನ್ಸ್ಟ್ರಕ್ಷನಲ್ಲಿ ಇದೆ. ಸೊ ಕೆಲಸ ಆಗ್ತಾ ಇತ್ತು. ಬಟ್ ಇನ್ನೂ ಏನೋ ಇನ್ನೊಂದು ಒಂದು ವರ್ಷ ಬಿಟ್ಟು ಬಂದರೆ ಇನ್ನೂ ಚೆನ್ನಾಗಿ ಆಗಿರ್ಬೋದು ಅಂತ ಅನ್ಕೊಳ್ತೆ. ಯಾಕಂದರೆ ತುಂಬ ಗೇಮ್ಸ್ ಇದೆ, ಬಟ್ ಕೆಲವು ಗೇಮ್ಸ್ ಎಲ್ಲ ಅಂದರೆ ನಾವು ಈ ಲಂಚ್ ಬ್ರೇಕಿಗೆ ಈ ಲಂಚ್ ಟೈಮಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಸ್ವಲ್ಪ ಗೇಮ್ಸ್ ಎಲ್ಲ ಮಿಸ್ ಆಯ್ತು ಅಂತ ಅನ್ಕೊಳ್ತೀನಿ. ನಾವೆಲ್ಲ ಗೇಮ್ಸ್ ಆಟ ಆಡಲಿ, ನಾವು ಪ್ಯಾಕೇಜ್ ತೊಗೊಂಡು ಬಂದಿರೋದು ನಿಮಗೆ ಡೇ ಔಟ್ ಪ್ಯಾಕೇಜಲ್ಲಿ ಒಂದು ತ್ರೀ ಟು ತ್ರೀ ಗೇಮ್ಸ್ ಏನೋ ಬರುತ್ತೆ, ಅದಕ್ಕಿಂತ ಜಾಸ್ತಿ ಬರಲ್ಲ. ಆಮೇಲೆ ಎಕ್ಸ್ಟ್ರಾ ನಿಮ್ಮದು ಅಡ್ವೆಂಚರಿಗೆ ತ್ರೀ ಗೇಮ್ಸ್ ಅಂದರೆ ಯಾವ ಥರ ಅಂದರೆ ಈ ಕ್ರಿಕೆಟ್ ಆಗಿರ್ಬೋದು, ಮಕ್ಕಳಿಗೆ ಈ ರೋಪ್ ಗೇಮ್ಸ್ ಆಗಿರ್ಬೋದು ಮಕ್ಕಳಿದು, ಆಮೇಲೆ ಈ ಪಾರ್ಕ್ ಇದೆ ಅಲ್ವಾ, ಚಿಕ್ಕ ಪಾರ್ಕ್, ಆ ಥರ ಅದರಲ್ಲೆಲ್ಲ ಆಟ ಆಡೋದು, ಆ ಥರ ಗೇಮ್ಸ್ ಇದೆ. ಬೇರೆ ಗೇಮ್ಸ್ ಎಲ್ಲ ಏನೂ ಇನ್ಕ್ಲೂಡ್ ಮಾಡಿಲ್ಲ ಇದರಲ್ಲಿ. ಸೊ ನೋಡೋಣ, ಎಕ್ಸ್ಟ್ರಾ ಎಲ್ಲ ಬೇಕಂದ್ರೆ ನಾವು ಪ್ಯಾಕೇಜ್ ತೊಗೋಬೇಕು. ನೋಡೋಣ, ನೋಡಿಬಿಟ್ಟು ಆಮೇಲೆ ತೊಗೊಳ್ಳೋಣ ಅಂತ ಇದ್ದೀವಿ ಯಾವೆಲ್ಲ ಗೇಮ್ಸ್ ಇದೆ ಅಂತ. ನಾವು ಬಂದಾಗಂತೂ ಅಲ್ಲಿ ಲಂಚ್ ಮಾಡಬೇಕಾದ್ರೆ ತುಂಬಾ ಜನ ಇದ್ದರು. ಬಟ್ ಇಲ್ಲಿ ಬಂದಾಗ ಸ್ವಲ್ಪ ಕಡಿಮೆ ಇದ್ರು. ಯಾಕಂದರೆ ಕೆಲವು ಮೀಟಿಂಗ್ ಮೀಟಿಂಗಿಗೆ ಬಂದಿರ್ತಾರೆ, ಇಲ್ಲಾಂದರೆ ಸ್ಟೇ ಆಗೋರು ರೂಮಲ್ಲಿ ಇದ್ದು ಆಮೇಲೆ ಸಾಯಂಕಾಲ ಬರ್ಬೋದು, ಇಲ್ಲಾಂದರೆ ಬೆಳಿಗ್ಗೆನೂ ಬಂದಿರ್ಬೋದು, ಗೊತ್ತಿಲ್ಲ. ಬಟ್ ನಾವು ಬಂದಾಗ ಆರಾಮ್ಸೆ ಇಲ್ಲಿ ಎಂಜಾಯ್ ಮಾಡ್ತಾಯಿದ್ವಿ. ನೈಸ್ ಆ್ಯಂಬಿಯನ್ಸ್ ಅಂತಲೇ ಹೇಳ್ಬೋದು. ಆಮೇಲೆ ಕೂತ್ಕೊಳ್ಳಿಕ್ಕೂ ಒಳ್ಳೆ ಪ್ಲೇಸ್ ಇತ್ತು, ಆಚೆ ಕೂತ್ಕೊಂಡಿದ್ದಾರೆ. ಆಮೇಲೆ ಗೇಮ್ಸ್ ಎಲ್ಲ ನೋಡಿದ್ವಿ. ಬಟ್ ಏನಂದ್ರು ಈ ಟೈಮಲ್ಲಿ ಇರೋದ್ರಿಂದ ಮೇ ಬಿ ನಮಗೆ ಕರೆಕ್ಟಾಗಿ ಯಾರು ಗೈಡ್ ಮಾಡೋರು ಸಿಕ್ಕಿಲ್ಲ. ಅದು ಬಿಟ್ಟು ಇಲ್ಲಾಂದರೆ ಬೇ ಒಂದಿಬ್ಬರು ಸಿಕ್ಕಿದ್ರು, ಬಟ್ ಅವ್ರು ಅದೇ ಪ್ಯಾಕೇಜ್ ಬಗ್ಗೆನೇ ಹೇಳ್ತಿದ್ರು. ಬಟ್ ಅಲ್ಲಿ ಮಾಡ್ತಿರೋರು ಇರಲಿಲ್ಲ, ಅವ್ರು ಲಂಚಿಗೆ ಅಂತ ಹೋಗಿದ್ರು. ಸೊ ಅದು ತುಂಬ ಗೇಮ್ಸ್ ಎಲ್ಲ ನಾವು ಮಿಸ್ ಮಾಡ್ಕೊಂಡ್ವಿ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಯಾವುದೆಲ್ಲ ಇತ್ತು, ಇವಾಗ ಡರ್ಟ್ ಗೇಮ್ಸ್ ಆಗಿ ಡರ್ಟ್ ಕಾರ್ಟ್ ಅಂತ ಇತ್ತು, ಅದಕ್ಕೆ ಲೈಸೆನ್ಸ್ ಬೇಕಂತ ಏಯ್ಟೀನ್ ಇಯರ್ಸೇ ಆಗಿರಬೇಕು ಅಂತ ಅಂದರು. ಆಮೇಲೆ ಕಯಾಕಿಂಗ್, ಆರ್ಚರಿ ಟ್ಯಾಗ್ ಆಗಿರ್ಬೋದು, ಆಮೇಲೆ ಹ್ಯೂಮನ್ ಫೂಸ್ಬಾಲ್ ಆಗಿರ್ಬೋದು, ತುಂಬಾ ಗೇಮ್ಸ್ ಇತ್ತು. ಜಿಪ್ ಲೈನ್, ಬಟ್ ನಾವು ಯಾವುದಕ್ಕೂ ಟ್ರೈ ಮಾಡಲಿಲ್ಲ. ಬಟ್ ಕ್ರಿಕೆಟ್ ಅಂತೂ ತುಂಬಾ ಹೊತ್ತು ಆಟ ಆಡಿದ್ವಿ, ತುಂಬಾ ಚೆನ್ನಾಗಿತ್ತು.
Go back, go back, go back, go back.
ಯಾಕೆಂದರೆ Space ತುಂಬ ದೊಡ್ಡದಾಗಿರೋದ್ರಿಂದ ತುಂಬಾ ಖುಷಿ ಆಯಿತು ಆಟ ಆಡ್ಲಿಕ್ಕೂ ಆ ಪ್ಲೇಸಲ್ಲಿ.
There. Where is Where is that rope? Can you throw up? There is no rope.
ಆಮೇಲೆ ಪಿರಮಿಡ್ ಬಿಲ್ಡರ್ ಇತ್ತು, ಕೀ ಪಂಚ್ ಇತ್ತು, ಹೈ ರೋಪ್ ಕೋರ್ಸ್ ಇತ್ತು. ಬಟ್ ಅದೆಲ್ಲ ನಾವು ಮಾಡಿಲ್ಲ. ಫ್ರೀ ಫಾಲ್ ಆಗಿರ್ಬೋದು, ಅದೆಲ್ಲ ಯಾವುದು ನಾವು ಮಾಡಿಲ್ಲ. ನಾವು ಯಾವುದೆಲ್ಲ ಮಕ್ಕಳೆಲ್ಲ ಮಾಡ್ಬೋದು ಅಂತ ಅಂದ್ಕೊಂಡಿದ್ವಿ, ಅದೆಲ್ಲ ಮಾಡಿದ್ರು ಮಕ್ಕಳು ಆಟ ಆಡೋದೆಲ್ಲ. ಆಮೇಲೆ ಕ್ರಿಕೆಟ್ ಆಟ ಆಡೋದು ನಾನು ಕೆಲವು ವೀಡಿಯೋಸ್ ಮಾಡ್ಲಿಕ್ಕಾಗಿಲ್ಲ, ಯಾಕಂದರೆ ನಾನು ಆಟ ಆಡಬೇಕಿತ್ತು, ಆ ರೀಸನ್ ಮಾಡಿಲ್ಲ. ನೋಡಿ ಇಲ್ಲಿ ಪ್ಯಾಕೇಜ್ ನೋಡ್ಬೋದು, ಈ ಪ್ಯಾಕೇಜಲ್ಲಿ ಎಷ್ಟೆಲ್ಲ ಬರೀ three games thousand eight fifty, two thousand one hundred. ಯಾಕಂದರೆ ಲಕ್ಸುರಿ ಅಂದರೆ ಮೊದಲೇ resort ಹೆಸರೊಳಗೆ ಹೆಸರಲ್ಲೇ ಸೇರಿರೋದ್ರಿಂದ ಎಲ್ಲಾನು ಪ್ಯಾಕೇಜ್ ಎಲ್ಲ ಹೈ ಆಗಿತ್ತು ರೇಟ್ ವೈಸ್ ಎಲ್ಲ. ಬಟ್ ಅದೇ ನಾನು ಹೇಳ್ದೆಲ್ಲ, ಕ್ಲೀನ್ ಆಗಿರ್ಬೋದು, ಆ್ಯಂಬಿಯನ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಅದರ ಮೇಲೆ ಏನು ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ, ಇಷ್ಟೆಲ್ಲ ಗೇಮ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ ಇದೆ, ತುಂಬ ದೊಡ್ಡ ಸ್ಪೇಸಲ್ಲಿ ಮಾಡ್ತಾರೆ. ಅದಾದಮೇಲೆ ಅಡ್ವೆಂಚರ್ ಗೇಮ್ಸ್ ಆದಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡು, ಸ್ನ್ಯಾಕ್ಸ್ ಕೂಡ ಇತ್ತು, ಸ್ನ್ಯಾಕ್ಸ್ ಬ್ರೇಕ್ ಇತ್ತು. ಸೊ ಟೀ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಪೂಲಿಗೆ ಹೋಗೋಣ ಅಂತ ಬಂದ್ವಿ. ಸೊ ಇಲ್ಲಿ ಕೂತ್ಕೊಂಡು ಟೀ ಎಲ್ಲ ಕುಡ್ದಾದ್ಮೇಲೆ ಇನ್ನು ಪೂಲಿಗೆ ಹೋಗೋಣ, ರೆಡಿ ಆಗ್ತಾ ಇದ್ದಾರೆ ಮಕ್ಕಳು, ನೋಡೋಣ ಹೇಗೆ ಆಡ್ತಾರೆ ಅಂತ. ತುಂಬಾನೇ ಚಿಕ್ಕವಳಿಗಂತೂ ಪೂಲ್ ಅಂದ್ರೆ ತುಂಬಾನೇ ಇಷ್ಟ. ಅವಳು ಬೆಳಿಗ್ಗೆನೇ ಹೇಳಿದ್ರು ನಂಗೆ ಬೇರೆ ಗೇಮ್ಸ್ ಏನು ಬೇಡ ಆಟ ಆಡೋದಂತ, ಬರೀ ಪೂಲಲ್ಲಿ ಬಿಟ್ಟರೆ ಸಾಕು. ಮೊದಲೇ ಕೋಲ್ಡ್ ಆಗಿದೆ, ಬಟ್ ಯಾವತ್ತಂದ್ರೂ ಅವಳಿಗೆ ಪೂಲ್ ಅಂದ್ರೆ ತುಂಬಾನೇ ಇಷ್ಟ. ಸೊ ನಮ್ಗಂತೂ ಕ್ರಿಕೆಟ್ ಆಡಿಯೇ ಟಯರ್ಡ್ ಆಗಿತ್ತು, ಅದು ಬಿಟ್ಟು ಬಿಸಿಲಿತ್ತಲ್ವಾ, ಸೊ ಟಯರ್ಡ್ ಆಗಿತ್ತು. ನಂಗಂತೂ ಈ ಕೋಲ್ಡಿಗೆ ನೀರಿಗೆ ಇಳಿಯೋದಂದ್ರೆ ಬೇಡ ಅಂತ ಆಗ್ತಿತ್ತು. ಆಮೇಲೆ ಕ್ಯಾಪ್ ಕೂಡ ನಾನು ತಗೊಂಡು ಬಂದಿರಲಿಲ್ಲ. ಸೊ ಮತ್ತೆ ಹೇರ್ ಎಲ್ಲ ಡ್ರೈ ಆಗ್ತದೆ ಮತ್ತೆ ಪೂಲಿಗೆ ಇಳ್ದಾದ್ಮೇಲೆ. ನಾನಂತೂ ನೀರಿಗೆ ಇಳಿಲಿಕ್ಕೆ ಹೋಗ್ಲಿಲ್ಲ, ಮತ್ತೆ ಆ ಡ್ರೆಸ್ ಚೇಂಜ್ ಮಾಡೋದಂತ. ಬಟ್ ಮಕ್ಕಳಂತೂ ಆಟ ಆಡಿ ಎಂಜಾಯ್ ಮಾಡಿದ್ರು. ಹಾಗೆ ಮತ್ತೆ ಹೊರಗಡೆ ಬಂದು ಇನ್ನು ಲೈಟಿಂಗ್ ಎಲ್ಲ ಹೇಗಿರ್ಬೋದು ಅಂತ ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೀವಿ. ಯಾಕಂದ್ರೆ ಹೇಳಿದ್ರು ಲೈಟಿಂಗ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕೋಸ್ಕರ ವೇಟ್ ಮಾಡ್ತೀವಿ. ಅಷ್ಟರಲ್ಲೇ ಮಕ್ಕಳೆಲ್ಲ ಇಲ್ಲಿ ಆಟ ಆಡೋದು ಮತ್ತೆ ನೀರಲ್ಲಿ ಹತ್ರ ಇರೋದು ಇದೇ ಮಾಡ್ತಾ ಇದ್ರು ಬೇರೆ. ಯಾಕಂದ್ರೆ ನಾನು ಚಿಕ್ಕವಳು, ಇವಳಂತೂ ನೀರ್ ಹತ್ರದಿಂದ ಹೊರಗಡೆನೆ ಬರಲ್ಲ ಅಂತ ಅನ್ಕೊಳ್ತಾಳೆ, ಬೆ ಅನ್ ಅನ್ಕೊಳ್ತಲ್ಲ, ಬರೋದೇ ಇಲ್ಲ, ಅವಳನ್ನ ಎಳ್ಕೊಂಡೇ ಬರ್ಬೇಕು. ಸೊ ಇವಾಗೆಲ್ಲ ನೋಡ್ಬಿಟ್ಟು ತುಂಬಾ ಟಯರ್ಡ್ ಆಗಿದೆ, ಯಾವಾಗ ಮನೆಗೆ ರೀಚ್ ಆಗ್ತೀವಿ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ತುಂಬಾ ದೂರ ಇರೋದ್ರಿಂದ ಮತ್ತೆ ರಿಟರ್ನ್ ಹೋಗ್ಬೇಕಲ್ವಾ. ನಾಳೆ ಸಂಡೇ ಆಗಿರೋದ್ರಿಂದ ಪರವಾಗಿಲ್ಲ, ರೆಸ್ಟ್ ಆರಾಮ್ಸೆ ತಗೋಬಹುದು, ಏನ್ ಮಕ್ಕಳನ್ನು ಹೊರಡಿಸ್ಬೇಕು ಅದಿದಂತ ಏನಿರಲ್ಲ. ಬಟ್ ನಿಜ ಹೇಳ್ಬೇಕಂದ್ರೆ ನಂಗಂತೂ ರೀಲ್ಸ್ ಮಾಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಾಯ್ತು. ಸರಿ ನೋಡಿ, ಇವಾಗ ಲೈಟಿಂಗ್ ಹಾಕಿ ಆದ್ಮೇಲೆ ಯಾವ ತರ ಇದೆ ಅಂತ ಒಂದ್ಸಲ ಬಂದ್ಬಿಟ್ಟು ನೈಟ್ ಸ್ಟೇ ಮಾಡ್ಬೇಕು, ನೋಡೋಣ ಯಾವಾಗ ಆಗುತ್ತೆ ಅಂತ. ಬಟ್ ನಿಜವಾಗ್ಲೂ ರೂಮ್ಸ್ ಎಲ್ಲ ನೋಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಿತ್ತು. ಅದು ಬಿಟ್ಟು ಮೇಲೇನೂ ರೂಫ್ ಬಾರ್ ಇದೆ ಅಂತೆ, ಆಮೇಲೆ ಪಬ್ ಇದೆ. ಬಟ್ ಅದಕ್ಕೆಲ್ಲ ಹೋಗಿಲ್ಲ, ನಮ್ಗೆ ಟೈಮ್ ಸಾಕಾಗಿರ್ಲಿಲ್ಲ. ನಾವು ಹೋಗಿರೋದೊಂದು ಸಿಕ್ಸ್ ಪಿ ಎಮ್ಗೆ ಬರ್ಬೇಕಿತ್ತು. ಆ ರೀಸನಿಂದ ಸ್ವಲ್ಪ ಈ ಥರ ಲೈಟಿಂಗ್ ಎಲ್ಲ ನೋಡ್ಕೊಂಡು ಇನ್ನು ಮನೆಗೆ ಹೊರಡೋ ಟೈಮ್ ಬಂತು. ಮನೆಗೆ ಹೋಗಿ ಅಂತ ಅಡಿಗೆ ಮಾಡುವಷ್ಟು ನನಗೆ ಆಗ್ತಾ ಇಲ್ಲ, ಪೇಷನ್ಸ್ ಇಲ್ಲ ಫಸ್ಟ್ ಆಫ್ ಆಲ್. ಸೊ ಹೊರಗಡೆನೆ ತಿಂದ್ಬಿಟ್ಟು ಹೋಗೋಣ ಅಂತ. ನಿಜವಾಗ್ಲೂ ಲೈಟಿಂಗ್ಸ್ ಎಲ್ಲ ಹಾಕಿ ಆದಮೇಲೆ ಮತ್ತೆ ಒಂದು ರೀಲ್ ಮಾಡಿ ಆಯಿತು. ಸೊ ಇನ್ನು ಮನೆಗೆ ಹೋಗ್ಬೋದು ಅಂತ ಇದ್ದೀವಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್ ಆ್ಯಂಡ್ ಬಾಯ್.